ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಆಳಂದ ಮತಕ್ಷೇತ್ರದ ಶಾಸಕರಾದ ಬಿ ಆರ್ ಪಾಟೀಲ್ ಅವರು ನೀಡಿರುವ ಹೇಳಿಕೆ ಸಂವಿಧಾನ ವಿರೋಧಿ ನಿಲುವನ್ನು ಹೊಂದಿದೆ. ಶಾಸಕರ ಈ ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಅಖಿಲ ಭಾರತ ಲಿಂಗಾಯತ ದೀಕ್ಷಾ ಸಮಾಜದ ಜಿಲ್ಲಾ ಅಧ್ಯಕ್ಷ ಶರಣಬಸಪ್ಪ ಪಪ್ಪ ಖಂಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ಸಲಹೆಗಾರರು ಹಾಗೂ ಆಳಂದ ಶಾಸಕರಾದ ಬಿ ಆರ್ ಪಾಟೀಲ್ ಅವರು ನೀಡಿರುವ ಹೇಳಿಕೆ ಸಂವಿಧಾನ ವಿರೋಧಿ ನಿಲುವನ್ನು ಹೊಂದಿದೆ. ಮೀಸಲಾತಿಯನ್ನು ಸಮಾನತೆ ಸಾಧಿಸುವುದಕ್ಕಾಗಿಯೇ ಸಂವಿಧಾನದಲ್ಲಿ ಪರಿಚಯಿಸಲಾಗಿದೆ. ಅದರ ನಿಟ್ಟಿನಲ್ಲಿಯೇ ಕಾಲಕಾಲಕ್ಕೆ ವಿವಿಧ ಸಮುದಾಯಗಳಿಗೆ ಅಗತ್ಯ ಬಂದಾಗ ಮೀಸಲಾತಿಯನ್ನ ನೀಡುವುದರ ಮೂಲಕ ಸಮಾಜದಲ್ಲಿ ಸಮಾನತೆ ಸಾಧಿಸಲು ಯತ್ನಿಸಲಾಗಿದೆ. ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆ ಕೇವಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅನ್ನು ಖುಷಿಪಡಿಸಲು ನೀಡಿರುವ ಹೇಳಿಕೆಯಾಗಿದೆ. ಅವರ ಈ ಹೇಳಿಕೆಯನ್ನು ದೀಕ್ಷಾ ಪಂಚಮಸಾಲಿ ಲಿಂಗಾಯತ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಎಂದರು.
ಆಳಂದ್ ಶಾಸಕರು ನಮ್ಮ ಈ ಒಂದು ಟು ಎ ಮೀಸಲಾತಿ ಏನು ಹೋರಾಟ ಇದೆ, ಇದು ಸಂವಿಧಾನಬದ್ಧವಾಗಿಲ್ಲ ಹಾಗೂ ಈ ಸಂವಿಧಾನದಲ್ಲಿ ಈ ಒಂದು ಟು ಎ ಮೀಸಲಾತಿ ಕೊಡಲು ಸಾಧ್ಯವಿಲ್ಲ ಅಂತ ಒಂದು ಹೇಳಿಕೆ ಹೇಳಿದ್ದಾರೆ. ನಾನೊಂದು ಮಾತು ಕೇಳ್ತೀನಿ, ಈ ಒಂದು ಟು ಎ ಮೀಸಲಾತಿಗಾಗಿ ನಾವು ಸುಮಾರು ವರ್ಷದಿಂದ ಹೋರಾಡ್ತಾ ಇದ್ದೀವಿ. ನಾವು ಈಗಾಗಲೇ ತ್ರೀ ಬಿನಲ್ಲಿ ಇದ್ದಿದ್ದೇವೆ. ತ್ರೀ ಬಿನಲ್ಲಿ ಅಂದರೆ ನಾವು ಈ ಒಂದು ಹಿಂದುಳಿದ ವರ್ಗದಲ್ಲಿ ಬಂದೀವಿ. ನಾವು ಹಿಂದುಳಿದ ವರ್ಗದಲ್ಲಿ ಬಂದಾಗ ನಾವು ಟು ಎ ಮೀಸಲಾತಿ ಕೇಳೋದು ತಪ್ಪಿಲ್ಲ. ಸಂವಿಧಾನಾತ್ಮಕವಾಗಿ ನಾವು ಈ ಒಂದು ಟು ಎ ಮೀಸಲಾತಿ ಹೋರಾಟ ಮಾಡ್ತಾಯಿದ್ದೀವಿ. ಅದು ಪಡೆಯಬೇಕಂತ ನಾವು ಸುಮಾರು ನಾಲ್ಕು ವರ್ಷದಿಂದ ಸ್ವಾಮೀಜಿಯವರ ಒಂದು ಜೊತೆಯಲ್ಲಿ ಏಳುನೂರು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದೆವು. ಈ ಒಂದು ಪಾದಯಾತ್ರೆಯಲ್ಲಿ ನಮ್ಮ ಹಿರಿಯ ಶಾಸಕರು ಮತ್ತು ಎಲ್ಲ ಲಿಂಗಾಯತ ದೀಕ್ಷಾ ಪಂಚಮಸಾಲಿ ಶಾಸಕರು, ಕಾಂಗ್ರೆಸ್ನವರೇ ಆಗಿರ್ಬೋದು, ಇವತ್ತು ಬಿ ಜೆ ಪಿಯವರೇ ಆಗಿರ್ಬೋದು, ಎಲ್ಲರೂ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ರು. ಪಾದಯಾತ್ರೆಯಲ್ಲಿ ಕೂಡ ಭಾಗವಹಿಸಿದ್ರು, ಅನ್ನದಾನ ಕೂಡ ಮಾಡಿದರು ಆ ಒಂದು ಸಂದರ್ಭದಲ್ಲಿ ಎಲ್ಲರೂ. ಇವತ್ತು ನಾವು ಯಾವುದೇ ಬಿ ಜೆ ಪಿಯವರು ನಮ್ಮ ಬೆನ್ನೆಲುಬಾಗಿ ನಿಂತಾರಂತ ಏನು ಹೇಳ್ತಾ ಇದ್ದಾರೆ, ಇದು ಒಂದು ಖಂಡನೀಯ. ನಾವು ಸಮಾಜದ ವತಿಯಿಂದ ಈ ಒಂದು ಹೋರಾಟ ನಾವು ಹಮ್ಮಿಕೊಂಡಿದ್ದೇವೆ. ಪೂಜ್ಯರ ಒಂದು ನೇತೃತ್ವದಲ್ಲಿ ಏನಂದ ನಾವು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಸುಮಾರು ನಾಲ್ಕು ವರ್ಷದಿಂದ ಯಾವುದೇ ಒಂದು ಸ್ವಾರ್ಥ ಇಲ್ಲದೇ ನಮ್ಮ ಸಮಾಜದ ಬಡ ಬಗ್ಗರಿಗಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ತಮ್ಗೆ ಗೊತ್ತಿದ್ದಂಗೆ ದೀಕ್ಷಾ ಪಂಚಮಸಾಲಿ ಸಮಾಜ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮಾಜ. ನಮ್ಮ ಸಮಾಜದಲ್ಲಿ ಕೂಡ ಸಾಕಷ್ಟು ಜನ ಬಡತನ ರೇಖೆಗಿಂತ ಕೆಳಗಿದ್ದವರಿದ್ದಾರೆ. ಇವತ್ತಿನ ದಿವಸ ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು, ಇವತ್ತಿನ ದಿವಸ ನೌಕರಿಗಳಲ್ಲಿ ಆಗಿರ್ಬೋದು, ನಾವು ಭಾಳಷ್ಟು ಹಿಂದುಳಿದಿದ್ದೇವೆ.
ಬಹಳಷ್ಟು ಬಡ ಜನರು ಇವತ್ತಿನ ದಿವಸ ಕೂಲಿಕಾರರು ಕೂಡ ಆಗಿದ್ದಾರೆ, ಹೊಲದಲ್ಲಿ ಕೂಲಿ ಮಾಡ್ತಾರೆ. ಮತ್ತು ಇವತ್ತವರು ಒಂದು ಎಕರೆ ಎರಡು ಎಕರೆ ಜಮೀನು ಇಲ್ಲದವರು ಕೂಡ ಸಾಕಷ್ಟು ಜನ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಏನು ಈ ಒಂದು ಹೇಳಿಕೆ ನಮ್ಮ ಸಮಾಜದ ಹಿರಿಯರು ಏನು ಹೇಳ್ತಾ ಇದ್ದಾರೆ, ಇದು ನಾವು ಖಂಡಿಸ್ತೀವಿ. ಮತ್ತು ಸಮಾಜದ ಯಾವತ್ತೂ ಏನು ನಾವು ಅಧಿಕಾರದಲ್ಲಿರಲಿ ಅಧಿಕಾರದಲ್ಲಿ ಇರ್ಲ ಇರ್ಲಾರ್ದಾಗಲಿ ಒಂದೇ ಹೇಳಿಕೆ ಹೇಳಬೇಕು ನಮ್ಮ ಹಿರಿಯರು. ಹೀಗಾಗಿ ನಮಗೇನು ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ಅನಿಸ್ತದೆ. ಯಾಕಂದರೆ ಸುಮಾರು ಹೋರಾಟಗಳಲ್ಲಿ ತಾವೆಲ್ಲ ಭಾಗಿಯಾಗಿದ್ದೀರಿ. ಇವತ್ತು ದಿವಸ ಕಾಂಗ್ರೆಸ್ಸಲ್ಲಿ ಶಾಸಕರಾಗಿ ನೀವು ಸರ್ಕಾರದಲ್ಲಿ ಕೂಡ ಇದ್ದಿದ್ದೀರಿ. ನೀವು ನೀವು ಮಾಡ್ತಾ ಇರುವಂಥ ಹೋರಾಟಗಳಿಗೆ ನಾವು ಇವರೆಲ್ಲ ಹಿರಿಯರಿದ್ದಾರೆ, ನಮಗೆ ಶಾಸಕರಿದ್ದಾರೆ ಅಂತೇಳಿ ನಾವು ಈ ಒಂದು ಶಾಸಕರಿಲ್ಲದ ಕೂಡ ನಾವು ನಿಮ್ಮ ಫಾಲೋ ಮಾಡ್ತಿದ್ದೀವಿ. ಈಗಲೂ ಕೂಡ ನಾವು ನಿಮಗೆ ಫಾಲೋ ಮಾಡ್ತಿದ್ದೀವಿ ಹಿರಿಯರಿಗೆ ನಾವು. ಈಗ ನೀವು ನಮಗೆ ಒಂದು ಈ ಒಂದು ಹೇಳಿಕೆಯಿಂದ ನಾವು ನಮ್ಮ ಸಮಾಜದ ಒಂದು ಏನು ಹೋರಾಟಕ್ಕೆ ಒಂದು ಬೇರೆ ರೀತಿಯಲ್ಲಿ ಬೇರೆ ಮಾರ್ಗದಲ್ಲಿ ಒಯ್ತಿದ್ದೀರಿ ಅಂತ ನನಗೆ ಅನಿಸ್ತದೆ. ಯಾಕಂದರೆ ನೀವು ಹಿರಿಯರಾಗಿ ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ ಎಷ್ಟು ಜನ ಬಡವರಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಮತ್ತು ಇವತ್ತಿನ ಈ ಒಂದು ಪಂಚಮಸಾಲಿ ದೀಕ್ಷಾ ಸಮಾಜದ ಇವತ್ತು ಮತಗಳನ್ನು ಪಡೆದು ತಾವು ಇವತ್ತು ದಿವಸ ಶಾಸಕರಾಗಿರಿ, ಇವತ್ತು ದೊಡ್ಡ ದೊಡ್ಡ ಸ್ಥಾನದಲ್ಲೇನೋ ಇದ್ದೀರಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ತಾವೆಲ್ಲರೂ ಈ ಥರ ಯಾವುದೇ ಒಂದು ಹೇಳಿಕೆ ಕೊಡದೆ ನಮ್ಮ ಒಂದು ಸಮಾಜದ ಕಡೆಗೆ ಕಡೆಗೆ ಇರುವಂಥ ಒಂದು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾವು ಕೇಳ್ತಿರೋದು ಒಂದು ನಮ್ಮ ಹಕ್ಕು ಇದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.